ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕೆಲವು ದಿನಗಳ ಹಿಂದೆ ನಮ್ಮ ಮನೇಲಿ ಶುಭ ಕಾರ್ಯ ನಡೀತಾ ಇದೆ, ಏನಿರ್ಬೋದು ಗೆಸ್ ಮಾಡಿ ಅಂತ ಹೇಳಿದ್ದೆ. ಸಾಕಷ್ಟು ಜನ ಸರಿಯಾದ ಉತ್ತರನೇ ಕೊಟ್ಟಿದ್ದೀರಾ. ಆದ್ರೆ ಆ ವಿಡಿಯೋಗೆ ಯಾವುದೇ ಕಮೆಂಟ್ಸ್ಗೂ ಕೂಡ ನಾನು ಉತ್ತರ ಕೊಟ್ಟಿಲ್ಲ, ಕ್ಯೂರಿಯಾಸಿಟಿ ಇರಲಿ ಅಂತ ಅಷ್ಟೇನೆ. ಅದರಲ್ಲಿ ಕೆಲವರು ಒಂದು ಅರ್ಧದಷ್ಟು ಕರೆಕ್ಟಾಗಿ ಹೇಳಿದ್ದೀರಾ, ಕೆಲವರು ತುಂಬ ಚೆನ್ನಾಗಿ ಗೆಸ್ ಮಾಡಿದ್ದೀರಾ, ಇನ್ನೂ ಕೆಲವರಂತೂ ಯಾವುದೇ ಶುಭ ಕಾರ್ಯ ಇರಲಿ ನಿರ್ವಿಘ್ನವಾಗಿ ನಡೀಲಿ ಅಂತ ಹೇಳಿದ್ದೀರಾ. ತುಂಬಾನೇ ಖುಷಿಯಾಯಿತು. ಪ್ರತಿಯೊಂದು ಕಮೆಂಟ್ಸು ಕೂಡ ನಾನು ಓದಿದ್ದೀನಿ. ನೀವೆಲ್ಲ ಗೆಸ್ ಮಾಡಿರೋದು ಕರೆಕ್ಟಾಗಿದೆ. ನಮ್ಮನೇಲಿ ನಡೀತಾ ಇರುವಂಥ ಶುಭ ಕಾರ್ಯ ಗೃಹ ಪ್ರವೇಶ, ನಮ್ಮ ಮನೆಯ ಗೃಹ ಪ್ರವೇಶ. ನಮ್ಮ ಮನೆ ಅಂದ್ರೆ ನಮ್ಮ ತಂದೆ ಮನೆಯ ಗೃಹ ಪ್ರವೇಶ. ಕಮೆಂಟ್ಸ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಬನ್ನಿ ಈಗ ನಮ್ಮ ಹೊಸ ಮನೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ. ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ಸಂಪೂರ್ಣವಾಗಿ ನಾನು ತೋರಿಸಿಲ್ಲ. ಯಾಕಂದ್ರೆ ಇನ್ನೇನು ಗೃಹ ಪ್ರವೇಶ ಹತ್ರದಲ್ಲೇ ಇರೋದ್ರಿಂದ ಆ ಮನೆಗೆ ಬಂದು ನೋಡುವಂಥ ನಮ್ಮ ಬಂಧು ಮಿತ್ರರಾಗಿರ್ಬಹುದು, ಮತ್ತೆ ನಮ್ಮ ಫ್ರೆಂಡ್ಸ್ ಆಗಿರಬಹುದು, ವಿಡಿಯೋದಲ್ಲೇ ನೋಡ್ಬಿಟ್ರೆ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ ಅಲ್ವಾ? ಹಾಗಾಗಿ ಸಿಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಕುಂಬಳಗೂಡಿನ ದೇವಗೆರೆ ಅನ್ನೋ ಹಳ್ಳಿಯಲ್ಲಿ ಕಟ್ಟಿರುವಂಥ ಮನೆ ಇದು. ಈಗೇನದು ಹಳ್ಳಿಯಲ್ಲ, ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ. ಅಲ್ಲಿ ಕಟ್ಟಿರುವಂಥ ಮನೆ. ಹೆಣ್ಣು ಹೊನ್ನು ಮಣ್ಣು ಅದೆಲ್ಲದಕ್ಕೂ ಕೂಡ ಋಣಾನುಬಂಧ ಇದ್ರೇನೆ ಒಲಿಯೋದು ಅಂತ ಹೇಳ್ತಾರೆ. ಆ ಮಾತು ಅಕ್ಷರ ಸಹ ನಿಜ. ಯಾಕೆಂದ್ರೆ ನಾವೆಲ್ಲ ತುಂಬಾ ಚಿಕ್ಕವರಿರುವಾಗಲೇ ಅಪ್ಪ ಅಮ್ಮ ಸೈಟ್ ತಗೊಂಡಿದ್ರು. ಆದ್ರೆ ನನ್ನ ಮದುವೆ ಟೈಮಲ್ಲಿ ಹಣದ ಸಮಸ್ಯೆ ಆಗಿ ಆ ಸೈಟ್ ಮೇಲೆ ಸಾಲ ತಗೊಂಡು ಕೊನೆಗೂ ಕೂಡ ಅದನ್ನ ಬಿಡಿಸ್ಕೊಳಕ್ ಆಗದೆ ಅದನ್ನ ಮಾರುವಂತ ಪರಿಸ್ಥಿತಿ ಬಂತು. ಅದಾದ್ಮೇಲೆ ಮತ್ತೆ ಅವ್ರಿಗೆ ಸೈಟು ತಗೊಳ್ಳೋದಕ್ಕೆ ಆಗ್ಲೇ ಇಲ್ಲ, ಆ ಸೈಟನ್ನು ಕೂಡ ಬಿಡಿಸ್ಕೊಳ್ಳೋದಕ್ಕೂ ಕೂಡ ಆಗ್ಲಿಲ್ಲ. ಈ ತರ ಪರಿಸ್ಥಿತಿ. ಮೊದಲನೇ ಸಲ ನಮಗೇನು ಒಲ್ದು ಬಂದಿರುತ್ತೋ ಅದನ್ನ ನಾವು ಕಳ್ಕೊಂಡ್ರೆ ಕೆಲವು ಸಲ ನಮ್ಗೆ ಮತ್ತೆ ಮತ್ತೆ ಅವಕಾಶ ಸಿಗೋದಿಲ್ಲ. ಅದಕ್ಕೋಸ್ಕರ ತುಂಬಾ ಜನ ಹೇಳ್ತಾರೆ ಮೊದಲನೇ ಸಲ ತಗೊಂಡಿರುವಂಥದ್ದು ಅದನ್ನ ಮಾರಬೇಡಿ ಅಂತ. ಯಾಕಂದ್ರೆ ಮತ್ತೆ ಆ ಯೋಗ ಇರುತ್ತೋ ಇರಲ್ವೋ ಅನ್ನೋ ಭಯ. ಅದು ಕೆಲವು ಸಲ ನಿಜನೂ ಕೂಡ ಆಗ್ಬಿಡತ್ತೆ. ಅದಾದ ನಂತರ ಎಷ್ಟೋ ವರ್ಷ ಆದ್ಮೇಲೆ ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದವರೆಗೂ ಕೂಡ ಅವ್ರು ಎಷ್ಟೇ ಕಷ್ಟಪಟ್ಟರು ದುಡ್ಡು ಸೇರ್ಸಿದ್ರು ಕೂಡ ಅವ್ರಿಗೆ ತಗೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಈಗ ತಮ್ಮ ಮನಸ್ಸು ಮಾಡಿದ್ದಕ್ಕೆ ಅದು ಅವನಿಂದ ಸಾಧ್ಯ ಆಯ್ತು. ಅದ್ರಿಂದ ಜೀವನದಲ್ಲಿ ಇಂಥ ಅವಕಾಶಗಳು ಒಂದು ಸಲ ಬಂದಾಗ ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು. ಕಳ್ಕೊಂಡ್ರೆ ಮತ್ತೆ ಅದನ್ನ ಗಳಿಸೋದು ತುಂಬಾನೇ ಕಷ್ಟ ಆಗ್ಬಿಡತ್ತೆ.
ಅದೇ ರೀತಿ ಮನೆ ಕಟ್ಟುವಾಗ್ಲೂ ಅಷ್ಟೇನೆ ಕೆಲವೊಂದಷ್ಟು ನಿಯಮಗಳನ್ನ ನಾವು ಪಾಲಿಸ್ಲೇಬೇಕು. ಈ ರೀತಿ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಕಟ್ಟುವಂಥ ಕೆಲಸ ಅರ್ಧಕ್ಕೆ ನಿಲ್ಲೋದಾಗ್ಲಿ, ನಿಧಾನ ಆಗೋದಾಗ್ಲಿ ಯಾವುದು ಕೂಡ ಆಗೋದಿಲ್ಲ. ಹೇಗ್ ಶುರುವಾಯ್ತು, ಹೇಗ್ ಮುಗೀತು ಅನ್ನೋದೇ ನಮಗ್ ಗೊತ್ತಿಲ್ಲ, ಅಷ್ಟೊಂದು ಸರಾಗವಾಗಿ ಕೆಲಸ ಆಗ್ಬಿಡತ್ತೆ. ಇದನ್ನೆಲ್ಲ ನೀವು ತಿಳ್ಕೊಬೇಕು ಅಂತಿದ್ರೆ ನನಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಮ್ಮ ಮನೆಯ ಭೂಮಿ ಪೂಜೆ ಹೇಗಾಯ್ತು, ನಾವು ಅದಕ್ಕೋಸ್ಕರ ಏನೆಲ್ಲ ತಯಾರಿ ಮಾಡ್ಕೊಂಡ್ವಿ, ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು, ಹಂತ ಹಂತವಾಗಿನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾವ್ ಏನೇ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡ್ರು ಮೊದಲು ನಮ್ಮ ಮನೆ ದೇವ್ರ ದರ್ಶನ ಮಾಡೋದು, ಪ್ರತಿಯೊಂದು ವಿಚಾರನೂ ನಮ್ಮ ಮನೆ ದೇವ್ರ ಹತ್ರ ನಾವು ಹೇಳ್ಕೊಳ್ಳೋದು ತುಂಬಾನೇ ಒಳ್ಳೇದು. ಆ ರೀತಿ ಮಾಡೋದ್ರಿಂದ ಆ ಕೆಲಸದ ಕಾರ್ಯದಲ್ಲಿ ಏನೇ ಅಡೆತಡೆಗಳಿದ್ರು ಅಥವಾ ಸಣ್ಣ ಪುಟ್ಟ ದೋಷಗಳಿದ್ರು ಕೂಡ ಅದು ನಿವಾರಣೆ ಆಗಿ ಆ ಕೆಲಸ ಸರಾಗವಾಗಿ ಆಗ್ಬಿಡತ್ತೆ. ಮನೆ ಹೊರಗಡೆಯ ಔಟ್ಲುಕ್ ನೋಡಿದ್ರಿ ಅಲ್ವಾ? ಡೇಯಲ್ಲಿ ಹೇಗ್ ಕಾಣುತ್ತೆ, ನೈಟಲ್ಲಿ ಹೇಗ್ ಕಾಣುತ್ತೆ ಅಂತ ನೋಡಿದ್ರಿ. ಈಗ ಮನೆ ಒಳಗಡೆ ಹೇಗಿದೆ, ಇಂಟೀರಿಯರ್ ಎಲ್ಲ ಹೇಗಿದೆ, ಬನ್ನಿ ನೋಡ್ಕೊಂಡ್ ಬರೋಣ. ಇದೆಲ್ಲಾನು ಕೂಡ ನಾನು ನಿಮ್ಗೆ ಸಣ್ಣ ಸಣ್ಣ ಕ್ಲಿಪ್ ಅಷ್ಟೇ ತೋರಿಸ್ತಾ ಇರೋದು. ಕಂಪ್ಲೀಟ್ ಆಗಿ ಹೋಮ್ ಟೂರನ್ನ ಗೃಹ ಪ್ರವೇಶ ಆದ್ಮೇಲೆ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ಅಷ್ಟೇ ಅಲ್ಲ, ಸೈಟ್ ಮೆಜರ್ಮೆಂಟ್ ಎಷ್ಟಿದೆ, ನಾವು ಮನೆ ಪ್ಲಾನಿಂಗ್ ಅನ್ನ ಹೇಗ್ ಮಾಡಿದ್ವಿ, ಬಜೆಟ್ ಎಷ್ಟಾಯ್ತು, ಮತ್ತೆ ನಾವು ಭೂಮಿ ಪೂಜೆ ಮಾಡಿ ಎಷ್ಟು ತಿಂಗಳಲ್ಲಿ ನಮ್ಗೆ ಮನೆ ಒಂದು ಕಂಪ್ಲೀಟ್ ಆಯ್ತು, ಪ್ರತಿಯೊಂದು ಮಾಹಿತಿನೂ ಕೂಡ ಮುಂದಿನ ವಿಡಿಯೋಗಳಲ್ಲಿ ಹಂತ ಹಂತವಾಗಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ತುಂಬಾ ಜನರಿಗೆ ಯೂಸ್ ಆಗುತ್ತೆ. ಯಾಕಂದ್ರೆ ನಮ್ಮಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರು ಇಂಥ ಒಂದು ಮನೆ ಕಟ್ಕೋಬೇಕು ಅಂತಂದ್ರೆ ಅದು ಜೀವನದಲ್ಲಿ ದೊಡ್ಡ ಸಾಧನೆ ಅಂತಾನೆ ಹೇಳ್ಬೋದು. ದೊಡ್ಡೋರು ಒಂದ್ ಮಾತು ಹೇಳ್ತಾರೆ, ಮದುವೆ ಮಾಡ್ ನೋಡು ಮನೆ ಕಟ್ಟಿ ನೋಡು ಅಂತ. ಈ ಕಾಲಕ್ಕೆ ಮದುವೆ ಬೇಕಾದ್ರೂನು ಸುಲಭವಾಗಿ ಮಾಡ್ಬಿಡ್ಬೋದೇನೋ, ಆದ್ರೆ ಮನೆ ಕಟ್ಟೋದಿದೆಯಲ್ಲ ಅದು ಎಷ್ಟ್ ಕಷ್ಟ ಅನ್ನೋದು ನನಗೆ ಈಗ ಅರ್ಥ ಆಯ್ತು. ದುಡ್ಡು ಸೇರ್ಸೋದು ಎಷ್ಟು ಮುಖ್ಯ ಆಗುತ್ತೋ ಅದೇ ರೀತಿ ಒಂದು ಕನ್ಸ್ಟ್ರಕ್ಷನ್ ಟೀಮ್ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಒಂದು ಒಳ್ಳೆ ಟೀಮ್ ಸಿಕ್ಕಾಗ ಮಾತ್ರ ನಮ್ಮ ಒಂದು ಕನಸಿನ ಮನೆ, ನಮ್ಮ ಡ್ರೀಮ್ ಹೌಸ್ ಹೇಗಿರ್ಬೇಕು ಅಂತ ನಾವು ಆಸೆ ಪಡ್ತೀವೋ, ಅದ್ರಲ್ಲೂ ನಮ್ಮ ಬಡ್ಜೆಟಲ್ಲಿ ಆಗ್ಬೇಕು ಅಂತ ಏನ್ ಆಸೆ ಪಡ್ತೀವೋ ಅದೇ ರೀತಿನೇ ಆಗುತ್ತೆ. ಕೆಲವ್ರು ಹೇಳೋ ಹಾಗೆ, ಅಯ್ಯೋ ಮನೆ ಕಟ್ಟೋ ಕೆಲಸ ಮಾತ್ರ ಬೇಡಪ್ಪ, ನಾವ್ ಅನ್ಕೊಳ್ಳೋದೇ ಒಂದು, ಆಗೋದೇ ಒಂದು, ನಮ್ಮ ಬಜೆಟೇ ಒಂದ್ ಲೆಕ್ಕ ಆಯ್ತು, ಈಗ ತುಂಬಾ ಜಾಸ್ತಿ ಆಯ್ತು. ಮತ್ತೆ ಎಷ್ಟೋ ಮನೆಗಳಲ್ಲಿ ಅವರ ಒಂದು ಜಗಳ ಏನಾಗ್ಬಿಡತ್ತೆ ಅಂದ್ರೆ ಮೇಸ್ತ್ರಿಗಾಗಿರ್ಬಹುದು, ಅವ್ರದ್ದು ಕ್ಲೈಂಟ್ದಾಗಿರ್ಬಹುದು, ಅವ್ರ ಜಗಳಗಳು ಕೋರ್ಟ್ ತನಕ ಹೊರ್ಟೋಗ್ಬಿಡತ್ತೆ, ಕಂಪ್ಲೇಂಟ್ ಎಲ್ಲ ಆಗ್ಬಿಡತ್ತೆ. ಈ ರೀತಿ ಎಲ್ಲ ಆಗಿ ಬಿಲ್ಡಿಂಗ್ ಅರ್ಧಕ್ಕೆ ನಿಂತೋಗ್ಬಿಡತ್ತೆ. ಆದ್ರೆ ಒಂದ್ ಹೇಳ್ತೀನಿ, ಎಲ್ಲೂ ಕೂಡ ಅಂತ ಯಾವುದೇ ಅಡೆತಡೆಗಳು ಬರ್ದೇ ಮನೆ ಕೆಲಸ ಕಂಪ್ಲೀಟ್ ಆಗಿ ಆಗಿದೆ.
ಇದರಿಂದ ತುಂಬಾ ಜನರ ಆಸೆ, ಕನಸು, ಪರಿಶ್ರಮ ಇದೆ. ಫೈನಲ್ ಆಗಿ ನಮ್ಮ ಕನಸಿನ ಮನೆ ನಾವು ಅಂದ್ಕೊಂಡಿದ್ದಕ್ಕಿಂತ ಅದ್ಭುತವಾಗಿ ಬಂದಿದೆ. ಗೃಹ ಪ್ರವೇಶ ಎಲ್ಲ ಮುಗಿದ್ಮೇಲೆ ಕಂಪ್ಲೀಟ್ ಹೋಮ್ ಟೂರ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ವಿಟೇಷನ್ ಕೊಟ್ಟು ನಿಮ್ಮನ್ನೆಲ್ಲ ಕರಿಬೇಕು ಅಲ್ವಾ? ಅದರಲ್ಲೂ ಕೂಡ ಒಂದು ವಿಶೇಷತೆ ಅದೇನು ಅಂದ್ರೆ, ಈಗ ನಾವು ಎಷ್ಟೇ ಕಾಸ್ಟ್ಲಿ ಇನ್ವಿಟೇಷನ್ ಅನ್ನ ಮಾಡಿಸಿದ್ರು ಕೂಡ ಅದನ್ನ ಓದಿ ಹಾಗೆ ಪಕ್ಕಕ್ಕಿಡ್ತೀವಿ, ಒಂದ್ ಸ್ವಲ್ಪ ದಿನ ಇಟ್ಕೊಳ್ತೀವಿ ನೆನಪಿಗೋಸ್ಕರ. ಆಮೇಲೆ ಕಾರ್ಡ್ ತುಂಬಾ ಚೆನ್ನಾಗಿದ್ರೆ ಅದನ್ನ ಬೇರೆ ಬೇರೆ ರೀತಿ ಯೂಸ್ ಮಾಡ್ಕೊಳ್ತಾರೆ, ಇಲ್ಲ ಅಂದ್ರೆ ಹೊರಗಡೆ ಬಿಸಾಕ್ಬಿಡ್ತೀವಿ ಅಲ್ವಾ? ಆದ್ರೆ ಅದ್ರಲ್ಲಿ ಓದಿದಂತ ಸಾಲುಗಳಾದ್ರೂ ಸ್ವಲ್ಪ ಹೊತ್ತಾದ್ರೂ ಅವ್ರ ಮನಸ್ಸಿನಲ್ಲಿ ಉಳ್ಕೋಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಈ ರೀತಿ ನಾವು ಕಾರ್ಡನ್ನ ಹೊಡೆಸಿದ್ವಿ. ಅದ್ರಲ್ಲಿ ಏನಿತ್ತು ಅಂದ್ರೆ, ನಮ್ಮ ಮನೆಯ ಪ್ರತಿಯೊಬ್ಬರ ಆಸೆ ಕನಸು ಹೇಗಿತ್ತು, ಈ ಒಂದು ಸ್ವಂತ ಮನೆ ಆಗೋದ್ರಲ್ಲಿ ಪ್ರತಿಯೊಬ್ಬರ ಆಸೆ ಅಭಿಪ್ರಾಯಗಳು ಏನಿತ್ತು ಅನ್ನೋದನ್ನ ಕೂಡ ತಿಳಿಸಿದ್ವಿ. ನಮ್ಮ ಪುಟ್ಟ ಅರಮನೆನ ನೋಡಿದ್ರಿ ಅಲ್ವಾ? ಮೊದಲು ಮನೆ ಹೀಗೆ ಇರಬೇಕು, ಒಂದ್ ಸ್ವಂತ ಮನೆ ಬೇಕು ಅಂತ ಆಸೆ ಪಟ್ಟಿದ್ದು, ಕನಸು ಕಂಡಿದ್ದು ನಮ್ಮ ಮುದ್ದು ಹನ್ಸಿಕಾ, ಹಣ ಹೊಂದಿಸಿದ್ದು ನಮ್ಮ ಅಪ್ಪ ಅಮ್ಮ.
ಮನೆ ಕಟ್ಕೊಟ್ಟಿದ್ದು H R construction and team.
H R construction and teams.
ಮನೆ ಹೀಗೆ ಇರಬೇಕು ಅಂತಂದವರು ನಮ್ಮ ಅಕ್ಕಂದ್ರು, ಭಾವಂದ್ರು.
ನಮ್ಮೆಲ್ಲರ ಆಸೆಗೆ ಬೆಂಗಾವಲಾಗಿ ನಿಂತಿದ್ದು ಸ್ವಾತಿ ಮತ್ತೆ ಯುವರಾಜ್. ಎಲ್ಲರ ಶುಭ ಹಾರೈಕೆಗಾಗಿ ಕಾಯ್ತಾ ಇರೋದು ನಮ್ಮ ಮುದ್ದು ಇಶಿಕಾ.
ಫೋಟೋ.
ಮೊದಲು ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋ ಆಸೆ ಹುಟ್ಟಿದ್ದು ನಮ್ಮ ಹನ್ಸಿಕಾಗೆ. ಒಂದು ದಿನ ಯಾವುದೋ ಒಂದು ಪೂಜೆಗೆ ಅಂತ ರಿಲೇಟಿವ್ಸ್ ಮನೆಗೆ ಹೋದಾಗ ಅಲ್ಲಿ ಡೂಪ್ಲೆಕ್ಸ್ ಮನೆನ ನೋಡಿ ಬಂದು ಅವಳು ಅವ್ರ ಅಪ್ಪನ ಹತ್ರ ಹೇಳ್ತಾ ಇದ್ಲು, ಈ ತರ ಒಳಗಡೆನೆ ಮೆಟ್ಲಿರೋಂಥ ಮನೆ ನಾವು ಕಟ್ಕೊಳ್ಳೋಣ ಪಪ್ಪ ಅಂತ. ಕೆಲವು ಸಲ ಕೆಲವು ಸಂದರ್ಭಗಳಲ್ಲಿ ಮಕ್ಕಳಾಗಿರ್ಲಿ ದೊಡ್ಡವರಾಗಿರ್ಲಿ ಏನೇ ಹೇಳ್ದಾಗ ಆಯ್ತು ಮಾಡೋಣ ಆಗುತ್ತೆ ಅಂತ ಖುಷಿಯಿಂದ ಹೇಳ್ಬೇಕು. ಆಗುತ್ತೋ ಬಿಡುತ್ತೋ ಅದು ಎರಡನೇ ಪ್ರಶ್ನೆ. ನಾವು ಯಾವ ಸಮಯದಲ್ಲಿ ಏನ್ ನೆನೆಸ್ಕೊಂಡಿರ್ತೀವೋ ಆ ಸಮಯಕ್ಕೆ ಭಗವಂತ ಅಸ್ತು ಅಂತ ಹೇಳಿರ್ತಾರೆ. ಹಾಗಾಗಿನೇ ದೊಡ್ಡವ್ರು ಹೇಳೋದು ಯಾವಾಗ್ಲೂ ಒಳ್ಳೇದನ್ನೇ ನೆನೆಸ್ಕೊಳ್ಳಿ ಅಂತ. ಅಶ್ವಿನಿ ದೇವತೆಗಳು ಯಾವಾಗ್ಲೂ ಅಸ್ತು ಅಂತ ಹೇಳ್ತಾ ಇರ್ತಾರಂತೆ. ಹಾಗಾಗಿ ಸದಾಕಾಲ ಒಳ್ಳೇದನ್ನೇ ನೆನೆಸ್ಕೊಳ್ಳೋಣ. ಈ ಎಲ್ಲ ವಿಚಾರ ಅಮ್ಮನ ಹತ್ರನೇ ಮಾತಾಡಿಸ್ಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು. ಒಂದು ಸಂದರ್ಭದಲ್ಲಿ ಯಾವುದೇ ರೀತಿ ಕನಸು ಕಾಣೋಕ್ಕೂ ಯೋಗ್ಯತೆ ಇಲ್ಲ ನಮಗೆ ಅಂತ ಅನ್ಕೊಂಡಂತ ಪರಿಸ್ಥಿತಿಯಿಂದ ಇವತ್ತು ಆ ಭಗವಂತ ಇಂಥ ಒಂದು ಸ್ಥಾನಕ್ಕೆ ತಂದು ನಿಲ್ಸಿದಾನೆ ಅಂದ್ರೆ ಅಮ್ಮ ನಂಬಿರೋ ಗಣೇಶನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು. ಈ ಕ್ಷಣಕ್ಕೂ ಕೂಡ ಅಷ್ಟೇ, ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೂ ಅಮ್ಮ ಗಣೇಶನ ನೆನೆಸ್ಕೊಂಡೇ ಮಾಡೋದು. ಇನ್ನೂ ಸಾಕಷ್ಟು ವಿಚಾರ ತಿಳಿಸೋದಿದೆ, ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೂಮಿ ಪೂಜೆ ಮಾಡುವಾಗ ಯಾವ ರೀತಿ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ತಿಳ್ಕೊಳ್ಳೋ ಆಸಕ್ತಿ ಇದ್ದವರು ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?